ರಿಯಲಿ ನಾನು ಯೂಸ್ ಮಾಡಿ ನನಗೆ ವರ್ಕ್ ಆಗಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ ಮೇಲೆ ಆಯಿಲ್ ಇದ್ದು ಮತ್ತೆ ಒಂದು ಕ್ರೀಮ್ ಅಪ್ಲೈ ಮಾಡಿದಾಗ ಅದು ಇನ್ನೂ ಆಯಿಲಿ ಆಯಿಲಿ ಅನಿಸಿ ಮತ್ತೆ ಫೇಸ್ ಎಲ್ಲ ಡಸ್ಟ್ ಆಗಿ ಇನ್ನೂ ಅಷ್ಟು ಪಿಂಪಲ್ ಆಗಿ ನನ್ನ ಸ್ಕಿನ್ನ ಇನ್ನೂ ವರ್ಸ್ ಮಾಡುತ್ತೆ. ಸೊ ಅದಕ್ಕಾಗಿ ನಾನು ಯಾವಾಗಲೂ ಯೂಸ್ ಮಾಡಿದ್ದು ಲೈಟ್ ವೇಟ್ ಆಗಿರುವಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಹೆಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಯೂಸ್ ಮಾಡಿ ಫಿನಿಶ್ ಮಾಡಿರುವಂಥ ಪ್ರಾಡಕ್ಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದು ನನಗೆ ಹೇಗೆ ವರ್ಕ್ ಆಯಿತು ರಿವ್ಯೂನ ರಿಯಲಿ ನಾನು ಯೂಸ್ ಮಾಡಿ ನನಗೆ ವರ್ಕ್ ಆಗಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Yes, it's a Empties products review video, exactly hundred percent honest and ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, let's get started. So ಇವತ್ತಿನ ನಮ್ಮ ಫಸ್ಟ್ ಪ್ರಾಡಕ್ಟ್ ಬಂದು ಆ್ಯಂಡ್ ಅದು ನನಗೆ ತುಂಬ ಇಷ್ಟ ಆಗಿರೋದು. ಆ್ಯಂಡ್ ಯಾಕೆ ಅಂತಂದರೆ ನನಗೆ ಆ್ಯಕ್ನೆ ಆ್ಯಂಡ್ ಆಯಿಲಿ ಸ್ಕಿನ್ ಇರೋದ್ರಿಂದ. ಸೊ ಫಸ್ಟ್ ಪ್ರಾಡಕ್ಟ್ ಯಾವುದು ಅಂತ ಅಂದರೆ ನಮ್ಮ ಸಿಂಪಲ್, ಇದು ಸಿಂಪಲ್ ರಿಫ್ರೆಶಿಂಗ್ ಫೇಶಿಯಲ್ ವಾಶ್ ಅಂತ. ನಾನು ಇದು ತುಂಬ ಸರಿ ರಿಕಮೆಂಡ್ ಮಾಡಿದ್ದೀನಿ and because it's for all skin types ಅಂತಲೇ ಹೇಳ್ಬೋದು. Three hundred and eighty five ಅಂತ ಇದರಲ್ಲಿ ತೋರಿಸಿದ್ದಾರೆ, ಬಟ್ ಆ್ಯಕ್ಚುಯಲ್ ಪ್ರೈಸು ನಾನು ಮೆನ್ಷನ್ ಮಾಡಿರ್ತೀನಿ. ಆ್ಯಕ್ಚುಯಲ್ ಪ್ರೈಸು ನಮಗೆ ಆಫರಲ್ಲಿ ಸಿಗುತ್ತೆ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಸೋಪ್ ಫ್ರೀ ಇದೆ. ಆ್ಯಕ್ಚುಲಿ ಜಾಸ್ತಿ ಸೋಪ್ ಆಗಲ್ಲ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೀವು ಇದನ್ನ ಯೂಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಇದು ಯೂಸ್ ಮಾಡಿದಾಗ ಫೇಸಲ್ಲಿರುವಂಥ ಎಲ್ಲ ಡರ್ಟ್ ಕ್ಲೀನ್ ಆಗುತ್ತೆ ಆ್ಯಂಡ್ ಫೇಸ್ ಒಂಥರ ರಿಫ್ರೆಶಿಂಗ್ ಫೀಲ್ ಆಗುತ್ತೆ. ಸೊ ಇದರಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ರಿಫ್ರೆಶಿಂಗ್ ಫೇಶಿಯಲ್ ವಾಶ್ ಅಂತೇಳಿ. ಎಸ್, ಇದು ರಿಫ್ರೆಶಿಂಗ್ ಫೇಸ್ ವಾಶ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮ್ಮ ಇದು ಯೂಸ್ ಮಾಡಿದಾಗ ನಿಮ್ಮ ಫೇಸಲ್ಲಿರುವಂಥ ಆಯಿಲ್ನೆಲ್ಲ ಒಂದೇ ಸಲ ಕ್ಲೀನ್ ಔಟ್ ಮಾಡಲ್ಲ, ತುಂಬ ಚೆನ್ನಾಗಿ ಜೆಂಟಲಾಗಿ ನಿಮ್ಮ ಫೇಸ್ನ ಕ್ಲೀನ್ ಮಾಡುತ್ತೆ. ತುಂಬ ಚೆನ್ನಾಗಿರೋ ಪ್ರಾಡಕ್ಟು ಯೂಸ್ ಮಾಡ್ಬೋದು. ಇದರಲ್ಲಿ no colours, no perfume added and harsh chemicals ಕೂಡ ಆ್ಯಡ್ ಆಗಿಲ್ಲ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. It is a dermatologically tested non comedogenic product ಆಗಿದೆ. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಅಂದರೆ ಆ್ಯಕ್ನೆ ಅವ್ರಿಗೆಲ್ಲ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. So this is our first product. And ನಮ್ಮ ನೆಕ್ಸ್ಟ್ ಎಂಟಿ ಯಾವುದಂದರೆ ನೀವಿಲ್ಲಿ ನೋಡ್ಬೋದು, ಇದರಲ್ಲಿ ನಾನು ಚೂರು ಅಂದರೆ ಚೂರು ಪ್ರಾಡಕ್ಟು ಉಳಿಸಿಲ್ಲ. ನಿಮ್ಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಯಾವುದೇ ಯಾವುದೇ ಥರವಂಥ ಪ್ರಾಡಕ್ಟ್ಸ್ ಇಲ್ಲ. ನೋಡಿ, ಯಾವ ಪ್ರಾಡಕ್ಟು ಇದರಲ್ಲಿ ಉಳಿದಿಲ್ಲ, ಫುಲ್ ಎಂಟಿ ಆಗೋಗಿದೆ. So this is our first product. And ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನನಗಿದು ತುಂಬ ಇಷ್ಟ ಆದಂಥ ಪ್ರಾಡಕ್ಟು ಇದು ಕೂಡ. ಯಾವುದು ಅಂದರೆ oil free fa acne face wash ಅಂತ Neutrogena ಅವ್ರದ್ದು ಆಯಿಲ್ ಫ್ರೀ. ಇದು ತುಂಬ ಚೆನ್ನಾಗಿದೆ.
ಇದು ಯೂಸ್ ಮಾಡಿ ತುಂಬ ದಿನಗಳಾಯಿತು ನಾನು, but it's a good product for who have acnes and acne problem ಯಾರಿಗೆಲ್ಲ ಇದೆ, ಹಾಗೆ ಆಯಿಲಿ ಸ್ಕಿನ್ ಯಾರಿಗೆಲ್ಲ ಇದೆ, ಅದು ತುಂಬ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇದ್ರದ್ದು ಏನಂದರೆ ಚೆನ್ನಾಗಿ ಫೋಮ್ ಆಗುತ್ತೆ, ಚೆನ್ನಾಗಿ ಕ್ಲೆನ್ಸು ಕೂಡ ಆಗುತ್ತೆ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದು ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ಯಾಕೇಜಿಂಗ್ ಕೂಡ ತುಂಬ ಈಸಿ, ಕನ್ವೀನಿಯೆಂಟ್ ಆಗಿದೆ. ಈ ಥರ ಪಂಪ್ ಮಾಡಿದರೆ ಪ್ರಾಡಕ್ಟ್ ಎಲ್ಲ ರಿಲೀಸ್ ಆಗಿ ತುಂಬ ಹೆಲ್ಪ್ಫುಲ್. ಈ ಥರ ಪ್ಯಾಕೇಜಿಂಗ್ ಇರೋದು ನಂಗೆ ತುಂಬ ಇಷ್ಟ ಆಗುತ್ತೆ, because ನಾವೇನು ಜಾಸ್ತಿ ಏನಂತಾರೆ ಬೇಗ ಪ್ರಾಡಕ್ಟ್ನ ತೊಗೊಂಡು ಕ್ಲೆನ್ಸ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇದು ಎಸ್ಪೆಷಲಿ ಆ್ಯಕ್ನೆ ಪ್ರೋನ್ ಸ್ಕಿನ್ ಅಂತಲೇ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾರಿಗೆಲ್ಲ ಆ್ಯಕ್ನೆ ಪ್ರಾಬ್ಲಮ್ಸ್ ಇದೆ ಅದು ಅವರು ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೋಬೋದು. Yes, this is a good product. Next product ಬಂದು ಇದು ಮಸ್ಟ್ ಆ್ಯಂಡ್ should ನಮ್ಮ ಸ್ಕಿನ್ ಕೇರಲ್ಲಿ ಇರಲೇಬೇಕಾದಂಥ ಪ್ರಾಡಕ್ಟು. ಅದು ಯಾವುದು ಅಂದರೆ ಸನ್ಸ್ಕ್ರೀನು. ಸನ್ಸ್ಕ್ರೀನಲ್ಲಿ ಯಾವುದು ಅಂತಂದರೆ Aqualogica ಗ್ಲೋ ಡುವಿ ಸನ್ಸ್ಕ್ರೀನ್ ಅಂತ, ವೈಟಮಿನ್ ಸಿ. ನೋಡಿ, ಇದು ಈ ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈವನ್ ಸಮ್ಮರ್ಸಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ಮೇ ಬಿ ಎಸ್ಪೆಷಲಿ ಇದು ಸಮ್ಮರ್ಗೋಸ್ಕರನೇ ಅಂತ ಇರ್ಬೋದು. ಇದರಲ್ಲಿ papaya and vitamin C, brightening and hydrating, P A plus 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 and S P F fifty plus ಇದೆ. U V A and U V B protection ಕೂಡ ಇದೆ. ಆ್ಯಂಡ್ ಇದು ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟು. ನೀವು ಇಲ್ಲಿ ನೋಡ್ಬೋದು, ನಾನು ಏನು ಉಳಿಸಿಲ್ಲ ಇದರಲ್ಲಿ, ಫುಲ್ ಎಂಟಿ ಆಗೋಗಿದೆ. ಫುಲ್ ಅಂದರೆ ಫುಲ್ ಎಂಟಿ ಆಗೋಗಿದೆ. ಇದರಲ್ಲಿ ಯಾವ ಚೂರು ಪ್ರಾಡಕ್ಟೇ ಉಳಿದಿಲ್ಲ, ಕಾಣಿಸುತ್ತೆ ಅಲ್ವೋ ಗೊತ್ತಿಲ್ಲ, ಕಂಪ್ಲೀಟ್ಲಿ ಎಂಟಿ. ಆ್ಯಂಡ್ ಇದು ಇದ್ರ ಪ್ರೈಸು ನಾನು ಮೆನ್ಷನ್ ಮಾಡಿರ್ತೀನಿ. ಇದನ್ನು ನೀವು ತೊಗೋಬೋದು, ತುಂಬ ಚೆನ್ನಾಗಿ ಆ್ಯಂಡ್ ಲೈಟ್ ವೇಟ್, ತುಂಬ ಪ್ರೊಟೆಕ್ಟಿಂಗ್ ಕೂಡ ಆಗಿದೆ. Aqualogica ಹೌದು, ನೀವು ಇದನ್ನು ತೊಗೋಬೋದು, ತುಂಬ ಚೆನ್ನಾಗಿರೋ ಪ್ರಾಡಕ್ಟು. ಆ್ಯಂಡ್ ತುಂಬ ಫೇಸ್ನಂತೂ ಗ್ಲೋ ಅಂದರೆ ಇದ್ರ ಮೇಲೆ ಮೆನ್ಷನ್ ಮಾಡಿದ್ದಾರಲ್ಲ ಗ್ಲೋ ಆ್ಯಂಡ್ ಡುವಿ ಸನ್ಸ್ಕ್ರೀನ್ ಅಂತ, ಅದೇ ಥರ ಗ್ಲೋನ ಕೊಡುತ್ತೆ. ನೀವು ಟ್ರೈ ಮಾಡಿ ನೋಡ್ಕೋಬೋದು. ನಮ್ಗೆ ಯಾವುದೇ ತರಹ ಆದಂಥ ಇರಿಟೇಷನ್ ಆಗಲಿ, ಯಾವುದೇ ತರಹದ ಸ್ಕಿನ್ ಪ್ರಾಬ್ಲಮ್ನ ನಮಗೆ ಇದು ಮಾಡಲ್ಲ. ತುಂಬ ಚೆನ್ನಾಗಿ ಅಬ್ಸಾರ್ಬ್ ಆಗಿ ನಿಮ್ಮ ಸ್ಕಿನ್ನ ಹೈಡ್ರೇಟಿಂಗ್ ಆಗಿ ಕಾಣೋ ಹಾಗೆ ಮಾಡುತ್ತೆ ತುಂಬ ಚೆನ್ನಾಗಿ. ಆ್ಯಂಡ್ ಬೇಗ ಕೂಡ ಅಬ್ಸಾರ್ಬ್ ಆಗುತ್ತೆ, ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. ಸೊ ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ಗೆ ಹೋಗೋಣ. ನೆಕ್ಸ್ಟ್ ಪ್ರಾಡಕ್ಟ್ ನಾನು ನಿಮಗೆ ಸಜೆಸ್ಟ್ ಮಾಡೋದಂತಂದರೆ ಅಂದರೆ ಅದು ಸನ್ಸ್ಕ್ರೀನೇ, Epissoft A C ಅಂತ. ನಾನು ಪ್ರೀವಿಯಸ್ ವೀಡಿಯೋಲ್ಲಿ ಮೆನ್ಷನ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ.
But this is a good sunscreen ಅಂತಲೇ ಹೇಳ್ಬೋದು. ಆ್ಯಂಡ್ ಇದೇ Aqualogica ಅವ್ರು ತೋರಿಸಿದ್ನಲ್ಲ, ಇದು ನನ್ನ ಮೇ ಬಿ ಥರ್ಡ್ ಪರ್ಚೇಸ್ ಆಗಿರ್ಬೋದು ಇದು. ಆ್ಯಂಡ್ ಇದು ಎಪಿಸಾಫ್ಟು, ಇದು ಕೂಡ ಒಂದು ಸೆಕೆಂಡ್ ಪರ್ಚೇಸು. ಇದೂ ಎಂಪ್ಟಿ ಆಗಿದೆ, ಅದನ್ನು ಎಂಪ್ಟಿ ಆಗಿದೆ. ಇವಾಗ ಬೇರೆ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮಗೆ moisturiser with micro encapsulated sunscreen, U V A as well as U V B protection ಕೂಡ ಇದೆ. ಇದು ಎಸ್ ಪಿ ಎಫ್ ತರ್ಟಿ ಇದೆ, ಪ್ಯಾರಬಿನ್ ಫ್ರೀ ಅಂತ ಇದೆ. ಆ್ಯಂಡ್ ಈವನ್ ನಮಗೆ ಇದು ಡರ್ಮ್ಯಾಟ್ಸ್ ಕೂಡ ನಮಗೆ ಇದನ್ನು ಸಜೆಸ್ಟ್ ಮಾಡ್ತಾರೆ. ತುಂಬ ಒಳ್ಳೆ ಪ್ರಾಡಕ್ಟು. ಮೇ ಬಿ ಇದ್ರ ಕಾಸ್ಟು ಜಾಸ್ತಿನೇ ಇರ್ಬೋದು, ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, because it's five hundred above or something, I don't know, I don't remember. Dermatologically tested product, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಆ್ಯಕ್ನೆ ಪ್ರಾಬ್ಲಮ್ಸ್ ಇದೆ ಅವ್ರು ನೀವು ಇದನ್ನು ಖಂಡಿತವಾಗ್ಲೂ, ನಾನು ಇವತ್ತು ಯಾವ್ಯಾವ ಪ್ರಾಡಕ್ಟ್ಸ್ ತೋರಿಸಿದ್ನಲ್ಲ ಅವರು ಸ್ಕಿನ್ ಪ್ರಾಬ್ಲಮ್ಸ್ ಇರೋರು as well as oily skin ಅವರು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಸೊ ಇದು ಕೂಡ ಹಾಗೆ ಲೈಟ್ ವೇಟ್ ಆಗಿದೆ, ತುಂಬ ಬೇಗ ಅಬ್ಸಾರ್ಬ್ ಆಗುತ್ತೆ, ನಮಗೇನು ವೈಟ್ ಕಾಸ್ಟ್ ಕೊಡಲ್ಲ, ಏನು ಕೊಡಲ್ಲ, ತುಂಬ ಚೆನ್ನಾಗಿ ಅಬ್ಸಾರ್ಬ್ ಆಗಿ ಸ್ಕಿನ್ನ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಯಾವುದೇ ಸ್ಕಿನ್ ಪ್ರಾಬ್ಲಮ್ಸು ಲೈಕ್ ನೆಕ್ಕಿಗಾಗಲಿ ಈ ಥರ ರ್ಯಾಷಸ್ ಟೈಪ್ ಏನಾದರೂ ಆಗ್ಬಿಡ್ತಲ್ಲ, ಆವಾಗೆಲ್ಲ ಡಾಕ್ಟರ್ಸ್ ಇದನ್ನೇ ಸಜೆಸ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿರೋ product. So this is our last product, use ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ಯಾವುದೆಲ್ಲ ಪ್ರಾಡಕ್ಟ್ ಇಷ್ಟ ಆಯಿತು, ಹಾಗೆ ನೀವು ಏನಾದರೂ ಈ ಪ್ರಾಡಕ್ಟ್ಸ್ ನಾನು ತೋರಿಸಿರೋ ಪ್ರಾಡಕ್ಟ್ಸಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡಿ ನಿಮಗೆ ಯಾವುದಾದ್ರೂ ವರ್ಕ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because ಯಾರಾದರೂ ನನಗೂ ಗೊತ್ತಾಗುತ್ತೆ ನನಗೆ ಮಾತ್ರ ವರ್ಕ್ ಆಗಿದೆನಾ ಆರ್ ನಿಮಗೂ ವರ್ಕ್ ಆಗಿದೆನಾ ಅಂತ. ಹಾಗೆ ಇದೇ ಥರ ಇನ್ನೂ ನಿಮಗೆ ಒಳ್ಳೆ ಒಳ್ಳೆ ರಿವ್ಯೂಸ್ ಬೇಕಾದರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವಿಡಿಯೋನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ. Till then, tata, bye bye, take care.